ವಿದ್ಯಾರ್ಥಿಗಳೇ, ಈಗ ಗದ್ಯ ವಿಭಾಗದ ಮೂರನೆಯ ಪಾಠವಾದಂಥ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎನ್ನುವಂಥ ಪಾಠವನ್ನು ನೋಡೋಣ. ನೀವೆಲ್ಲ ಜ್ಯೋತಿಷ್ಯವನ್ನು ನಂಬ್ತಿದ್ರಾ? ಹಾಗಾದರೆ ಜ್ಯೋತಿಷ್ಯ ಅಂದ್ರೇನು? ಯಾಕೆ ನಾವು ಜ್ಯೋತಿಷ್ಯ ನಂಬಬೇಕು? ಒಳ್ಳೆಯ ಮುಹೂರ್ತ, ರಾಹುಕಾಲ, ಗುಳಿಕ ಕಾಲ, ಹೌದಾ, ಶುಭ ದಿನ, ಇಂಥವೆಲ್ಲ ವಿಚಾರಗಳ ಸುತ್ತ ಡಾಕ್ಟರ್ ಎಚ್ ನರಸಿಂಹಯ್ಯ ಅನ್ನುವಂಥ ಒಬ್ಬ ಶ್ರೇಷ್ಠ ವಿಚಾರವಾದಿ ಪ್ರಸ್ತುತ ಪಾಠವನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಭವಿಷ್ಯ ತಿಳ್ಕೊಳ್ಳುವುದು ಯಾರನ್ನೂ ಬಿಟ್ಟಿಲ್ಲ, ಅದೊಂದು ಕುತೂಹಲ. ನೋಡ್ರಿ, ನಾವೀಗ ಒಬ್ಬ ಶ್ರೇಷ್ಠ ವೈಜ್ಞಾನಿಕ ಮನೋಭಾವದ ವ್ಯಕ್ತಿ, ಆತನಿಗೆ ಒಂದು ಸ್ವಲ್ಪ ಹೇಳ್ಬಿಡ್ರಿ, ಅವ ಎಲ್ಲೋ ಕೆಲ್ಸಕ್ಕೆ ಹೊಂಟಿದ್ದಾನೆ, ಏ ಈಗ ಹೋಗ್ಬೇಡ, 5 ನಿಮಿಷ ನಿಂತು ಹೋಗಂತ ಹೇಳ್ಕಾರ, ಅವನಲ್ಲಿ ಏನೋ ಒಂಥರ ಗಾಬರಿ ಆಗ್ತದೆ, ಏನೋ ಒಂಥರ ಭಯ ಉತ್ಪತ್ತಿ ಆಗ್ತದೆ. ಯಾಕೆ ಹೇಳಿದೀವ ಅಂತ ಹೇಳ್ಕಾರ. ಅಕಸ್ಮಾತಾಗಿ ಅವ್ನು ಹೋದ ಅಂದ್ಕೊಳ್ಳೋಣ, ನಿಮ್ಮ ಮಾತು ಕೇಳೋದ್ಲಿ ಅವ್ನು ಹೋದ ಅಂದ್ಕೊಳ್ಳೋಣ, ಸ್ವಲ್ಪ ಬಸ್ ಲೇಟ್ ಆಯ್ತು ಅಂದ್ಕೊಳ್ಳೋಣ, ಅಥವಾ ಒಂದು ಬಸ್ ಪಂಚರ್ ಆಯ್ತು, ಅಥವಾ ಏನೋ ಒಂದು ಆಕ್ಸಿಡೆಂಟ್ ಆಗ್ತಿತ್ತು, ಅವ ಬಚಾವಾದ ಅಂದ್ಕೊಳ್ಳೋಣ. ಅವಾಗ ಏನು ಅನ್ಸದ ನೋಡ್ರಿ, ಅವ ಎಷ್ಟೋ ದೃಢ ಮನಸ್ಸಿನ ವ್ಯಕ್ತಿ ಇದ್ದರೂ ಕೂಡ ಒಂದು ಕ್ಷಣ ನಿಮ್ಮ ಮಾತನ್ನು ವಿಚಾರ ಮಾಡ್ತಾನೆ ಅವ. ಇವೆಲ್ಲ ಸಹಜ ಮತ್ತು ಮನಸ್ಸಿನ ವಿವಿಧ ಭಾವನೆಗಳು. ಯಾಕಂತಂದ್ರೆ ನಮ್ಮ ಮನಸ್ಸು ಹೀನವಾಗಿರ್ತದೆ, ಅಶಕ್ತ ಮನಸ್ಸಿರ್ತದೆ, ಅಲ್ಲಿ ದೃಢತೆ ಇರುವುದಿಲ್ಲ. ಯಾಕಂದ್ರೆ ಇವೆಲ್ಲ ಕಾಕತಾಳೀಯಗಳು. ಅಂದರೆ ಕಾಗೆ ಗಿಡದ ಮೇಲೆ ಕುಳಿತುಕೊಳ್ಳುವುದಕ್ಕೂ ಆ ಗಿಡದ ಟೊಂಗೆ ಮುರಿಯುವುದಕ್ಕೂ ನಾವೇನು ತಿಳ್ಕೊತೇವೆ, ಕಾಗೆ ಭಾಳ ವಜ್ಜೆ ಐತಿ, ಆ ಟೊಂಗಿ ಮೇಲೆ ಕುಂತು ಅದಕ್ಕೆ ಆ ಟೊಂಗಿ ಮುರಿತು ಅಂತ ಹೇಳ್ತೇವೆ. ಟೊಂಗಿ ಮುರಿಯುವಂಥ ಭಾರ ಕಾಗೇನಿರುವುದಿಲ್ಲ, ಅದು ಸಹಜವಾಗಿ ಮುರಿತಾನೇ ಇರ್ತತೆ. ಯಾವುದು ಟೊಂಗೆ. ಆವಾಗ ಅವು ಮುರಿಯೋ ಸಮಯಕ್ಕೆ ಕಾಗಿ ಹೋಗಿ ಕುಂತಲ್ಲಿ, ಹಿಂಗಾಗಿ ಎರಡೂ ಒಂದು ಎಟ್ ಎ ಟೈಮ್ ಒಮ್ಮೆಲೆ ಆಯಿತು, ಹೌದಾ? ಅದಕ್ಕೆ ಇಲ್ಲಿ ಹೇಳ್ತೇವೆ ಇದು ಬಂಡ್. ಆದ್ರೆ ಇವತ್ತೇನಾಗೈತಿ, ಈ ಭವಿಷ್ಯ ಹೇಳೋದನ್ನು ನೋಡ್ರಿ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ನಿಮ್ಮ ಮನೆ ಹಾಕ್ಕೊಂಡ್ರಿ TV ಹಚ್ಬಿಟ್ರಿ ಮುಂಜಾನೆ, ಒಂದೊಂದು ಚಾಲನಕ್ಕೆ ಒಬ್ಬೊಬ್ಬ ಮಹರ್ಷಿ, ಬ್ರಹ್ಮರ್ಷಿ, ರಾಜರ್ಷಿ, ಋಷಿ, ಆ ಋಷಿ, ಈ ಋಷಿ ಎಲ್ಲ ಎಲ್ಲರನ್ನು ಕೂಡಿ ಅರಸಿ ನಡಿ, ಹೌದಿಲ್ರಿ? ಈಗ ಒಂದು ವಿಚಾರ ಮಾಡಿರಿ ಪ್ರತಿಯೊಂದು ಇದ್ರೊಳಗೆ. ಆದ್ರೆ ನೀವು ಒಂದು ಕೆಲಸ ಏನು ಮಾಡ್ರಿ ಅಂತಂದ್ರೆ, ಒಬ್ಬ ಹೇಳಿದ್ದು ಒಬ್ಬ ಹೇಳುವುದಿಲ್ಲ. ಈಗ ನಂದ ಭವಿಷ್ಯ, ನಂದ ರಾಶಿ ಅಂತ ಇಟ್ಕೊಳ್ಳೋನು, ಇವೆಲ್ಲ ರಾಶಿ ತೆಗೆದವೆಲ್ಲ ಸುಳ್ಳ, ಹೌದಾ? ಈಗ ನಾವು ಹೇಳ್ತೇವೆ, ಇದು 4 ಮಂದಿ ಯಾರಂತ ತಿಳ್ಕೊಳ್ರಿ, 4 ಮಂದಿ ಕೈಯಾಗ ನನ್ನ ಭವಿಷ್ಯ ಬೇರೆ ಬೇರೆ ಆಕತ್ರಿ. ಇರಾವ್ ನಾವು ಒಬ್ಬ, ನನ್ನ ಭವಿಷ್ಯ ಏನಾತು 4 ರೀತಿ ಆತ, ಮತ್ತಿನ್ನು ಎದನ್ನು ನಂಬಕ?
ಹಿಂಗೆ ಏನಾಗತೈತಿ ಇವತ್ತು, ಈ ಭವಿಷ್ಯ ಹೇಳೋದು, ಜ್ಯೋತಿಷ್ ಹೇಳೋದು ಒಂದು ವ್ಯಾಪಾರ ಆಗೈತಿ, ಇದೊಂದು ಬಂಡವಾಳ ಆಗೈತಿ. ಏನೂ ಇಲ್ಲಲ್ರಿ, ರೊಕ್ಕ ಖರ್ಚಿಲ್ಲಲ್ಲ, ಲಾಗೋಡ್ ಹಾಕೋದ್ಲೆ ಉತ್ಪನ್ನ ಇದು, ಹೌದಿಲ್ಲ? ಅದಕ್ಕೆ ಇಂಥ ಒಂದು ವಿಚಾರದ ಕುರಿತ ಭವಿಷ್ಯದ ಆಧಾರದ ಮೇಲೆ ಬದುಕು ನಡೆಯುವುದಿಲ್ಲ. ನೋಡ್ರಿ, ನಮ್ಮ ಜೀವನ ಪಂಚಾಂಗದ ಮೇಲೆ ನಡೆಯುವುದಿಲ್ಲ, ನಡೀತದೆ ಪಂಚಾಂಗ ಮೇಲೆ ಇಲ್ಲ, ಹೇಳೋದಷ್ಟೇ. ಅದಕ್ಕೆ ಭವಿಷ್ಯಕಾರರ ಮಾತಿನಂತೆ ಯಾವುದೂ ನಿರ್ಧಾರವಾಗುವುದಿಲ್ಲ. ನಮ್ಮ ಜೀವನದೊಳಗೆ ಏನೈತಿ ಅದನ್ನು ನಾವು ಸ್ವೀಕರಿಸ್ಬೇಕು, ಹೌದಿಲ್ರಿ? ಅದಕ್ಕೆ ಮತ್ತೆ ಕೇಳೋದು ಹಂಗಾರೆ ಜ್ಯೋತಿಷ್, ಇಲ್ಲಿ ಪಾಠದ ಹೆಸರು ಪ್ರಶ್ನಾರ್ಥಕ ಐತಿ ನೋಡ್ರಿ. ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅಂದ್ ಅರ್ಥ ಹಿಂಗಂದ್ರೆ ಜ್ಯೋತಿಷ್ ಕರೆನೋ ಸುಳ್ಳೋ ಅವು ಹೇಳಕ್ಕೆ ಹೋಗಿಲ್ಲ ಬರ್ದಾವು. ಯಾಕಂದ್ರೆ ಇದು ವೈಯಕ್ತಿಕವಾದಂಥದ್ದು. ಇದು ಹೆಂಗಪ್ಪ ಅಂತಂದ್ರೆ ಜ್ಯೋತಿಷ್ಯ ಒಂದಷ್ಟು ಮಂದಿ ನಂಬ್ತಾರೆ, ಒಂದಷ್ಟು ಮಂದಿ ನಂಬುವುದಿಲ್ಲ. ನಂಬಂತೂ ಹೇಳುವುದಿಲ್ಲ, ಬಿಡಂತೂ ಹೇಳುವುದಿಲ್ಲ. ನಿಮ್ಗೆ ಬೇಕಾದ್ರೆ ನಂಬ್ರಿ, ಬ್ಯಾಡಾರ್ ಬಿಡ್ರಿ, ಹೌದಿಲ್ಲ? ಇದು ವೈಯಕ್ತಿಕವಾದಂಥದ್ದು, ನಿಮ್ಗೆ ಸಂಬಂಧಪಟ್ಟಂಥದ್ದು ಅದು. ಇದನ್ನು <clears throat> ಒಬ್ಬ ವಿಚಾರವಾದಿ, ಗಾಂಧಿವಾದಿ ಎಚ್ ನರಸಿಂಹಯ್ಯ ಎಂದೇ ಪ್ರಸಿದ್ಧರಾದಂಥ, ಮೂಲತಃ ವಿಜ್ಞಾನ ಕ್ಷೇತ್ರದಲ್ಲಿ ಸಾಕಷ್ಟು ಗಣನೀಯ ಸೇವೆಯನ್ನು ಸಲ್ಲಿಸಿದಂಥ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರಿನಲ್ಲಿ ಜನಿಸಿದಂಥ ಹೊಸೂರು ನರಸಿಂಹಯ್ಯ ಈ ಪಾಠವನ್ನು ನಮ್ಗೆ ಹೇಳ್ತಾ ಹೋಗ್ತಿದ್ದಾರೆ. ಅದಕ್ಕೆ ಇವರು ಒಬ್ಬ ಸಾಕಷ್ಟು ವೈಜ್ಞಾನಿಕ ಮನೋಭಾವದ ಒಬ್ಬ ಸಾಹಿತಿ ಎಚ್ ನರಸಿಂಹಯ್ಯ. ಹೋರಾಟದ ಹಾದಿ ಅನ್ನುವಂಥ ಒಂದು ಆತ್ಮಕಥೆಯನ್ನು ಇವರು ಬರೆದಿದ್ದಾರೆ. ಪ್ರಸ್ತುತ ಈ ಒಂದು ಗದ್ಯವನ್ನು ತೆರೆದ ಮನ ಅನ್ನುವಂಥ ಒಂದು ಕಥಾ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಜ್ಯೋತಿಷ್ಯ ವಿಜ್ಞಾನವಾಗಿ ಉಳಿಬೇಕಾದ್ರೆ ಆಧಾರ ಬೇಕು ನೋಡ್ರಿ. ನಮಗೀಗ ಏನು ಆಧಾರ ಅನ್ನುವಂಥದ್ದು ಕೇಳ್ತೇವೆ ನಾವು, ಹೌದಾ? ಮತ್ತು ತರ್ಕ ಬೇಕು. ಇವುಗಳಿಂದ ನಾವು ಅದನ್ನು ತಿಳಿತೇವೆ. ಸರ್ವೇ ಸಾಮಾನ್ಯವಾಗಿ ಯಾವುದನ್ನು ನಾವು ಪ್ರಶ್ನಿಸದೆ ಒಪ್ಪಿಕೊಳ್ಳುವುದು ಸಮಂಜಸ ಅಲ್ಲ ಅನ್ನುವಂಥ ಒಂದು ಮನೋಭಾವನೆಯನ್ನು ನಾವು ಮೂಡಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಇಲ್ಲಿ ಜ್ಯೋತಿಷ್ಯ ನಂಬೋದು ಬಿಡೋದು, ಕರೆನೋ ಸುಳ್ಳು, ಸತ್ಯೋ ಸುಳ್ಳು ಅನ್ನುವಂಥದ್ದು ಎಲ್ಲ ನೀವು ವೈಯಕ್ತಿಕವಾದಂಥ ಮಾತನ್ನು ಹೇಳಿ ಈ ಪಾಠವನ್ನು ನರಸಿಂಹಯ್ಯನವರ ದೃಷ್ಟಿಯೊಳಗೆ ನಾವು ಅಧ್ಯಯನಿಸೋಣ. ನೋಡ್ರಿ, ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅನ್ನುವಂಥದ್ದು, ಹೌದಾ? ಸರಿ. ಪ್ರಕೃತಿಯ ಘಟನೆಗಳು ಆದಿಮಾನವನಿಗೆ ಭಯಭಕ್ತಿಯನ್ನುಂಟು ಮಾಡಿದ್ದು ಅವನ ಬಹುಪಾಲು ನಂಬಿಕೆಗಳು ಈ ಹಿನ್ನೆಲೆಯಲ್ಲಿ ರೂಪುಗೊಂಡವು. ನೋಡ್ರಿ, ಪ್ರಕೃತಿಯ ಘಟನೆ ಏನೂ ಇಲ್ಲ. ಈಗ ಒಂದು ಸಿಡಿಲು ಹೊಡಿತೈತೆ, ನಮಗೆ ಗುಡುಗು ಹೊಡಿತೈತೆ, ಮಿಂಚು ಬರ್ತೈತೆ, ಮಳೆ ಬರ್ತೈತೆ, ಮಳೆ ಹೋಗ್ತೈತಿ, ಬಿರುಗಾಳಿ, ಸುಂಟ್ರಗಾಳಿ, ಆಮೇಲೆ ಸುನಾಮಿ, ಅಲ್ಲೋಲ ಕಲ್ಲೋಲ, ಕರೋನಾ ಏನಿಲ್ಲ ಬಂದು ಅಂತ ತಿಳ್ಕೊಳ್ರಿ. ಇವು ಹೆಂಗಪ್ಪ, ಯಾಕೆ ಬಂದು, ಏನು, ಯಾರು ಸೃಷ್ಟಿ ಮಾಡಿದನ್ನ? ಗುಡುಗಾತ ಆಕಾಶ ಯಾವ ನಿಂತು ಬಾರ್ಸಾಕತ್ತಾನ, ಎಷ್ಟು ಸಪ್ಳು ಬರತೈತಿ, ಇವೆಲ್ಲ ಮೊದಲು ಆದಿಮಾನವನಿಗೆ ನಮ್ಗೆ ಗೊತ್ತಿಲ್ಲ. ಮೋಡಗಳು ಒಂದಕ್ಕೊಂದು ಬಡ್ದಾಡಿ ಸಪ್ಪಳಾಕ್ಕಾವು, ಮಿಂಚು ಬರ್ತದ, ಗುಡುಗು ಬರ್ತದ ಅನ್ನುವಂಥದ್ದು ಇತ್ತೀಚಿನ ಸಂಶೋಧನೆ ಇದು. ಮೊದಲ ನಮ್ಮ ಅಜ್ಜ ಮುತ್ತಜ್ಜ ಅವ್ನಿಗೇನೂ ಗೊತ್ತಿರಲಿಲ್ಲ, ಏನೋ ಸಪ್ಪಳಾಗತ್ತತ್ರು ಅಲ್ಲೇ ಅಂತ ಹೇಕಾರ. ಇಂಥವೆಲ್ಲ ವಿಚಾರ, ಕತ್ಲಾಗೋದು, ರಾತ್ರಿ ಆಗೋದು, ಹೌದಾ? ಇವೆಲ್ಲ ನಿಸರ್ಗದ ಸಹಜ ಕ್ರಿಯೆಗಳು ಅನ್ನುವಂಥದ್ದು ನಾವು ಇತ್ತೀಚೆಗೆ ಗೊತ್ತಾಗ್ತಿದೆ. ವೈಜ್ಞಾನಿಕವಾಗಿ ವಿಜ್ಞಾನ ಬೆಳೆದ ಮ್ಯಾಲೆ. ಮೊದಲ ಇವ್ಯಾವು ಏನಾಗಿತ್ತು ಅಂತಂದ್ರೆ ವ್ಯಕ್ತಿಗೆ ಒಂದು ಭಯವನ್ನು ಉತ್ಪತ್ತಿ ಮಾಡಿತ್ತು. ಮಿಂಚು ಗುಡುಗು ಅವನಿಗೆ ಸಾಕಷ್ಟು ಭಯ ಉಂಟು ಮಾಡಿರಬೇಕು. ಮಧ್ಯಾಹ್ನದಲ್ಲಿ ಗ್ರಹಣ ನಡೆದಾಗ ಕತ್ತಲು ಮುಸುಕಿದ್ದು ಎಂಥ ಧೈರ್ಯಶಾಲಿಯಾದ ಆದಿಮಾನವನಿಗೂ ನಡುಕವನ್ನು ಉಂಟು ಮಾಡಿರಬೇಕು. ಭೂಕಂಪ ಅವನಿಗೆ ಹೆಚ್ಚಿನ ದಿಗಿಲನ್ನು ತಂದಿರಬೇಕು. ಕನಸು, ರೋಗ, ಸಾವು ಇವೆಲ್ಲ ಅವನಿಗೆ ರಹಸ್ಯ. ಹೌದು, ರಹಸ್ಯನೇ ಕನಸು ನೋಡ್ರಿ, ಕನಸು ಬೀಳ್ತೈತಿ, ಬ್ಯಾಡಂದ್ರೂ ಬೀಳ್ತೈತಿ, ಬೇಕಂದ್ರೂ ಬೀಳೋದಿಲ್ಲ. ರೋಗ ಬರ್ತದೆ, ರೋಗ ಯಾಕೆ ಬರ್ತದ? ನಾವೀಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆತಂತ ಹೇಳ್ಕೊಂತ ಇದು ವೈಜ್ಞಾನಿಕವಾದಂಥ ಸಂಶೋಧನೆ ಇದು, ಹೌದಾ? ಸರಿ. ಆಮೇಲೆ ಸಾವ, ಇದು ಸೃಷ್ಟಿ ನಿಯಮ. ಏನಪ್ಪ, ಯಾವುದು ಹುಟ್ಟುತ್ತದ ಅದು ಸಾಯ್ತದ. ಹುಟ್ಟಿದ್ದು ಯಾವುದು ಶಾಶ್ವತ ಬೇಕಾದಿರಲ್ಲ ಅದು. ಒಂದು ಗಿಡ ಹುಟ್ಟಲಿ, ಒಂದು ಪ್ರಾಣಿ ಹುಟ್ಟಲಿ, ಒಂದು ಮನುಷ್ಯ ಹುಟ್ಟಲಿ, ಯಾವುದು ಹುಟ್ಟುತ್ತದ ಅದು ಸಾಯ್ತದ. ಇದೇನಪ್ಪ, ಇದು ನಿಸರ್ಗದ ನಿಯಮ ಇದು. ಅದಕ್ಕೆ ಇವು ಲೋಕದೋಳ್ ಇದ ವಿಧಿ ಲಿಖಿತಮಂ ನಿವಾರಿಪರುಂಟೆ. ನಿಸರ್ಗವನ್ನೇ ನಮ್ಮ ಕೈಗೊಂಬೆಯನ್ನಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ನಿಸರ್ಗದ ಶಿಶು, ನಾವು ಪ್ರಕೃತಿಗೆ ವಿಧೇಯರಾಗಿರಬೇಕು. ಪ್ರಕೃತಿ ನಾವು ಹೇಳಿದಂಗೆ ನಿಸರ್ಗ ಕೇಳೋದಿಲ್ಲ, ಪ್ರಕೃತಿ ಹೇಳಿದಂಗೆ ನಾವು ಕೇಳಬೇಕು. ನೋಡ್ರಿ, ಪ್ರವಾಹ ಬಂತು, ಸುನಾಮಿ ಬಂತು, ಏ ತಡಿ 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 ಬ್ಯಾಡ ನಿಲ್ತದೇನದ. ಈ ಕರೋನಾ ಬಂತು, ಬ್ಯಾಡ ಅಂತ ಹೇಳಿ ನಿಲ್ತದೇನದು, ಬರೋದನೇ ಅದು, ಹೌದಿಲ್ರಿ? ಪ್ರಕೃತಿ ಅದು, ನಿಸರ್ಗ ಅದು. ನಿಸರ್ಗಕ್ಕೆ ಗೊತ್ತು ಯಾವಾಗ ಏನು ತರ್ಬೇಕಂತ. ಮತ್ತು ನಾವು ಸ್ವಲ್ಪ ಏನೋ ಬದಲಾವಣೆ ಮಾಡ್ಕೊಂಡು ನಾವು ಹೇಳ್ಕೊಂತ ಹೋಗೋದು, ಈ ಒಂದು ಔಷಧ ಕಂಡು ಹಿಡಿದಪ್ಪ ಕರೋನಾ, ನಮ್ಮ ಧಿಮಾಕಿದೆ ಅದು, ಮೊದಲ ಔಷಧ ಐತಿ, ನಮ್ಗೆ ಗೊತ್ತಿಲ್ಲ ಅದು ಅಷ್ಟೇ, ನಮಗೆ ತಿಳಿದಿಲ್ಲ ಅದು ಅಷ್ಟೇ, ಹೌದಾ? ಯಾಕಂದ್ರೆ ನಿಸರ್ಗದಲ್ಲಿ ಇರಲಾರದಂಥ ವಸ್ತುವನ್ನು ಸೃಷ್ಟಿ ಮಾಡುವಂಥ ಜಾಣತನ ಮಾನವನಿಗಲ್ಲಿ ಇಲ್ಲ. ಇವ ಏನ ತಯಾರು ಮಾಡಿದರೂ ನಿಸರ್ಗದ ಕಚ್ಚಾ ವಸ್ತುಗಳನ್ನು ತಕ್ಕೊಂಡು ನಾವು ಜಿಗಿದಾಡಬೇಕು, ಧಿಮಾಕ್ ಮಾಡ್ಬೇಕು ಅಷ್ಟೆ, ಹೌದಾ? ಅವನು ಬಿಟ್ಟು ಹೊಸ ಒಂದು ವಸ್ತು ಸೃಷ್ಟಿ ಮಾಡೋಕ್ಕಾಗ್ತತೆ? ನಾವು ಕೃತಕ ಶಿಶು ಅಂತ ತಯಾರು ಮಾಡ್ತೇವೆ ನಾವು. ಅದಕ್ಕೆಲ್ಲ ಕಚ್ಚಾ ವಸ್ತುಗಳ ಮೂಲ ಎಲ್ಲಿಂದ ಬಂತು, ಏನು? ಈಗ ನಿಸರ್ಗ ಇದ್ದಕ್ಕೆಲ್ಲ ಬಿಟ್ಟೇ ಬಿಡೋಣಪ್ಪ ನಾವು, ಹೊಸವಾಗಿ ನಾವೇ ಸ್ವಂತ ತಯಾರು ಮಾಡೋಕ್ಕಾಕತ್ತೆ ನಮಗೆ? ಒಂದು ಗಿಡ ಹಚ್ಚಿರಿ, ಬಾಜುಕ್ ಮತ್ತೊಂದು ಗಿಡ ಬೆಳಿತೈತೆ ಅದು, ಹೌದಿಲ್ಲ ರೀ? ಆ ಗಿಡದಲ್ಲಿ ಬೆಳೆಯೋ ಶಕ್ತಿ ಐತಿ. ಹಂಗೆ ಅಂಥ ಶಕ್ತಿಯನ್ನೇನೋ ಕೊಡೋಕ್ಕಾಗ್ತತಿ ನಮಗೆ? ನೋಡ್ರಿ, ಎಷ್ಟು ವಿಚಿತ್ರವಾದಂಥ ಒಂದು ಶಕ್ತಿ ನಿಸರ್ಗದೊಳಗೆ ಅಡಗೈತಿ ಅನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಪ್ರಾಚೀನ ಜ್ಯೋತಿಷ್ಯದ ಉಗಮವು ಖಗೋಳಶಾಸ್ತ್ರದಲ್ಲಿ ಕಂಡುಬರುತ್ತದೆ. ನೋಡ್ರಿ, ಖಗೋಳಶಾಸ್ತ್ರ ಅಂದ್ರೆ ಏನಂಗಾರ ಗ್ರಹ, ನಕ್ಷತ್ರ ಮಂಡಲ ಇವುಗಳನ್ನು ಕುರಿತ ಅಧ್ಯಯನಿಸುವಂಥ ಶಾಸ್ತ್ರಕ್ಕೆ ಏನಂತ ಕರೀತಾರೋ? ಖಗೋಳಶಾಸ್ತ್ರ. ಹಂಗ ಜ್ಯೋತಿಷ್ಯ ಎಲ್ಲಿ ಹುಟ್ಟಿತು? ಖಗೋಳಶಾಸ್ತ್ರದಲ್ಲೈತಿ ಅಂತ ಹೇಳ್ತಾರೆ. ಖಗೋಳಶಾಸ್ತ್ರವು ವಿಜ್ಞಾನವಾದ್ದರಿಂದ ಅದು ಬೆಳೆಯುತ್ತಾ ಬಂದಿದೆ. ವಿಜ್ಞಾನದ ಎಲ್ಲ ಪ್ರಯೋಗಗಳು ತಾತ್ಕಾಲಿಕವಾಗಿದ್ದು ಅಧಿಕಾರ ಮುಕ್ತವಾಗಿ ಕುರುಡಾಗಿ ಅದು ಮಾತನಾಡುವುದಿಲ್ಲ. ನೋಡ್ರಿ, ವಿಜ್ಞಾನ ಎಲ್ಲ ಪ್ರಯೋಗ ಏನಾಗಿದೆ ಒಂದು ಈಗ ಒಮ್ಮೊಮ್ಮೆ ತಾತ್ಕಾಲಿಕ, ಹೌದಾ? ವಿಜ್ಞಾನದ ಎಲ್ಲ ಸಿದ್ಧಾಂತಗಳು, ನಿಯಮಗಳು ಹೊಸ ಸಂಶೋಧನೆ ಬೆಳಕಿನಲ್ಲಿ ಪುನರ್ರಚಿತವಾಗುತ್ತವೆ. ಪುನರಂದ್ರೆ ಮತ್ತೆ ಮಾಡಕ್ಕೆ ಬರ್ತೈತಿ. ಈಗ ಹೆಂಗಪ್ಪ ನೀವು ಪ್ರಾಕ್ಟಿಕಲ್, ಸೈನ್ಸ್ ಆಫ್ ಪ್ರಾಕ್ಟಿಕಲ್, ಹೌದಾ? ಈಗ ಫಸ್ಟ್ ಇಯರ್ ನಿಮಗೆ ಸ್ಟಾರ್ಟ್ ಮಾಡಿಲ್ಲ ಪ್ರಾಕ್ಟಿಕಲ್, ಸರಿ. ಆದರೆ ಈಗ ಇಂಥ ಒಂದು ಪ್ರಾಯೋಗಿಕ ಪರೀಕ್ಷೆ, ಈಗ ಆಮ್ಲಜನಕ, ಇಂಗಾಲ ಡೈಆಕ್ಸೈಡ, ಪಾದರಸ, ಹೌದಾ? ಈಗ ಪ್ರಾಕ್ಟಿಕಲ್ ಒಳಗೆ ಇಲ್ಲಿ ಇವತ್ತು ಮಾಡ್ಬೋದು ನಾವು. ಒಬ್ಬ ವಿಜ್ಞಾನಿ ಒಂದು ಸಂಶೋಧನೆಯನ್ನು ಇಲ್ಲಿ ವೈಜ್ಞಾನಿಕ ರಾಸಾಯನಿಕಗಳನ್ನು ಉಪಯೋಗ ಮಾಡ್ಕೊಂಡು ಏನೋ ಮಾಡಾಕತ್ತಾನ ಅಂತ ಇಟ್ಕೊಳ್ಳೋಣ. ಅದನ್ನು ಅಮೇರಿಕಾದಾಗ ಮಾಡಿದರೂ ಅದ ಬರ್ತತಿ, ಹೌದಿಲ್ರಿ? ಈಗ ನಾವು ಓಜೋನ್ ಅಂತೇವೆ, O3 ಅಂತ ಕರಿತೇವೆ ಅದಕ್ಕೆ, ಹೌದಿಲ್ರಿ? ಅದಕ್ಕೆ ಹೆಸರಿಟ್ರು O3 ಅಂದ್ರೆ ಅಮೇರಿಕಾದಾಗೂ ಅದೇನು ಓಜೋನನ, ಇಂಡಿಯಾದಾಗೂ ಓಜೋನನ, ನಮ್ಮ ಬೆಳಗಾವ್ದಾಗೂ ಅಂದ್ರೆ ಓಜೋನನ. ಅರ್ಥ ಬೇಕಾದಲ್ಲಿ ಮಾಡಿರಿ, ಹೌದಿಲ್ರಿ? ಅವು ಬದಲಾವಣೆ ಆಗೋದಿಲ್ಲ, ಒಂದೇ ಇರ್ತಾವೆ. ನೀವು ಹಗಲಿ ಮಾಡಿರಿ, ರಾತ್ರಿ ಮಾಡಿರಿ, ಹೌದಿಲ್ಲ? ಬೇಕಾದ ಗ್ರಹಣ ಹಿಡ್ದಾಗ ಮಾಡಿರಿ, ಅವು ಎಂದೂ ಏನಾಗ್ತದಪ್ಪ ಅಂತಂದ್ರೆ ತಮ್ಮತನವನ್ನು ಕಳ್ಕೊಳ್ಳೋದಿಲ್ಲ. ಹಿಂಗೆ ನಿಖರವಾಗಿರ್ತೈತೆ. ಹಿಂಗೆ ನಿಖರವಾಗಿರುವಂಥ ವಿಚಾರಕ್ಕೆ ಏನಂತ ಕೇಳ್ತೇವೆ? ಅದು ವಿಜ್ಞಾನ ಅಂತ ಕರೆಸ್ಕೊಳ್ತದ. ಯಾವುದೇ ಒಂದು ವಿಷಯ ವಿಜ್ಞಾನ ಎನ್ನಿಸಿಕೊಳ್ಬೇಕಾದರೆ ಅದೇನು ಬೇಕಪ್ಪ ಅಂತಂದ್ರೆ ವಸ್ತುನಿಷ್ಠತೆ ಬೇಕು. ವಸ್ತುನಿಷ್ಠತೆ ಮುಖ್ಯವಾಗಿ ಅದು ನಿಖರವಾಗಿ ನಮಗೆ ಇರಬೇಕು. ಪುನರಾವೃತ್ತಿಯ ಸಾಮರ್ಥ್ಯ ಮತ್ತು ಮಾಡಕ್ಕೆ ಬರಬೇಕು, ಇವತ್ತು ಮಾಡಿದ್ದು ನಾಳೆ ಮಾಡಕ್ಕೆ ಬರ್ಬೇಕು, ಅದಕ್ಕೆ ವಿಜ್ಞಾನ, ಹೌದಿಲ್ರಿ? ದೃಢತೆ ಎಲ್ಲರೂ ನೋಡ್ಬೇಕು ಅದನ್ನು, ಹೌದಿಲ್ಲ? ದೃಢವಾಗಿ ಅದರ ನಿಖರತೆ ಅನ್ನುವಂಥದ್ದು ಬೇಕು. ಮತ್ತು ವಿಶ್ವಮಾನ್ಯತೆ, ಹೌದಿಲ್ರಿ? ಎಲ್ಲಿ ನೋಡಿದರೂ ಹೌದಪ್ಪ ನಿನ್ನೂ ಹಿಂಗಾಗಿತ್ತು, ಇವತ್ತು ಹಿಂಗಾಗಿತ್ತು ಅನ್ನುವಂಥ ವಿಚಾರವನ್ನು ನಾವೇನು ಮಾಡ್ತೇವೆ, ಅದು ವಿಜ್ಞಾನ ಅನ್ನುವಂಥ ವಿಚಾರವನ್ನು ತಿಳಿಸ್ತದೆ. ಸರಿ, ಹೌದಾ? ಅದಕ್ಕೆ ಎಲ್ಲ ರೀತಿಯ ಅಂಶಗಳನ್ನು ತೃಪ್ತಿಪಡಿಸಬೇಕಾಗುತ್ತದೆ. ವಿಜ್ಞಾನದ ಎಲ್ಲ ಶಾಖೆಗಳು ಅಪೂರ್ಣತೆಯಲ್ಲಿ ಆರಂಭವಾಗುತ್ತವೆ. ಇದಕ್ಕೆ ಕಾರಣ ಜ್ಞಾನದ ಮಿತಿ ಮತ್ತು ಕಾಲದಲ್ಲಿ ಬಳಕೆಯಲ್ಲಿದ್ದ ಒರಟಾದ ಉಪಕರಣಗಳು. ನಾವು ಹೇಳ್ತೇವೆ, ಇವತ್ತು ಒಬ್ಬ ವಿಜ್ಞಾನಿ, ಇವತ್ತು ಭಾರಿ ಒಬ್ಬ ಸ್ಪೆಷಲಿಸ್ಟ್, ಹಾರ್ಟ್ ಸ್ಪೆಷಲಿಸ್ಟ್ ಅನ್ನೋಂದಪ್ಪ ಇವತ್ತು ಆಪ್ರೇಷನ್ ಮಾಡ್ತಾನೆ ನಾವು.
ನೂರಾರು ಮಂದಿಯ ಹಾರ್ಟ್ಗಳನ್ನು ಆಪ್ರೇಷನ್ ಮಾಡಿ ಬದುಕಿಸುವಂಥ ಡಾಕ್ಟ್ರ್ ಅವಂಗ ಹಾರ್ಟ್ ಆಗಿರ್ತೈತಿ. ಅವ ಯಾಕೆ ಸತ್ತ ಡಾಕ್ಟ್ರು? ಹಾರ್ಟ್ ಸ್ಪೆಷಲಿಸ್ಟ್ ವ್ಯಕ್ತಿಗೆ ಹಾರ್ಟ್ ಆತಂದ್ರೆ ನೋಡಿರಿ, ಅವನ ಕೈಯೊಳಗಿಲ್ಲ ಅದು, ಅವನ ಹಾರ್ಟ್ ಅದು ಪ್ರಕೃತಿ, ಅದು ಏನಾಗ್ತದೆ ಹೇಳೋಕ್ಕಾಗಂಗಿಲ್ಲ. ಮತ್ತು ಹಿಂಗೆ ಆಗ್ದಂಗೆ ಮೊದಲ ಒಂದು ಹಾರ್ಟ್ ಮತ್ತೊಂದು ಹಾರ್ಟ್ ಬೇರೆ ಎಕ್ಸ್ಟ್ರಾ ಒಂದು ಸ್ಟೆಪ್ನಿ ಇಟ್ಕೊಂಡು ಇರಾಕಾಕತ್ತೆ ನಮ್ಗೆ. ಹೆಂಗೆ ನಾವು ಯಾವ್ದಾರ ಕಾರ್ ಗಾಡಿಗೆ ಒಂದು ಮತ್ತೊಂದು ಪಂಚರ್ ಆದ್ರೆ ಬೇಕಂತ ಮತ್ತೊಂದು ಹಾರ್ಟ್ ಇಡ್ತಾವಲ್ಲ, ಗಾಲಿ ಇಡ್ತಾವಲ್ಲ, ಹಂಗೆ ಮತ್ತೆ ಹಾರ್ಟ್ ಇಡಾಕೆ ಬರ್ತೈತೆ ಏನದು? ಬರೋದಿಲ್ಲ ಅದು, ಅದು ಸಾಧ್ಯ ಇಲ್ಲ ಅದು. ಹೌದಾ? ಹಂಗೆ ಅದಕ್ಕೆ ಅಪೂರ್ಣತೆ ಯಾಕಂದ್ರೆ ಅವ ಏನು ಹೇಳ್ತಾನೆ, ಈ ವೈದ್ಯ ಸಂಶೋಧನೆ ಮಾಡ್ಕೊಂಡು ಮಾಡ್ಕೊಂಡು ಏನೋ ರೋಗ ಬಂತಪ್ಪ, ಆ ರೋಗ ಅವಂಗೆ ಔಷಧ ಕೊಡೋಕೆ ಏನೋ ಬೇರೆ ಔಷಧ ಕೊಡ್ತಾನೆ ನಾವು. ಈಗ ಕೊರೋನಾಪ್ಪ, ವೈದ್ಯಕೀಯ ಎಲ್ಲ ಸಂಶೋಧನೆ ಮತ್ತು ಯಾಕಪ್ಪ ಕಂಡುಹಿಡಿಯೋದು ಎಲ್ಲಿದು ಕಂಡು ಹಿಡಿಯತ್ತಾರೆ ಇವರು? ನಿಸರ್ಗದೊಳಗಿದ್ದಂಥ ರಾಸಾಯನಿಕಗಳನ್ನು ಮಿಶ್ರಣ ಮಾಡಿ ಒಂದು ಔಷಧ ತಯಾರು ಮಾಡೋದು, ಅದನ್ನು ಪರೀಕ್ಷೆ ಮಾಡೋದು, ಇದಕ್ಕೆ ಈ ರೋಗ ಕಡಿಮೆ ಆಗ್ತತೇನ ಅಂತ ಯಾಕೆ ಪರೀಕ್ಷೆ ಮಾಡೋದು, ಹೌದಿಲ್ಲ ರೀ? ಹಂಗಾರೆ ಹೊಸದಾಗಿ ಏನೋ ಸೃಷ್ಟಿ ಮಾಡ್ರೆ ಇವರು? ಇಲ್ಲ, ಹೌದಾ? ಹೊಸದಾಗಿ ಸೃಷ್ಟಿ ಅಂತ ಅನ್ನುವಂಥದ್ದು ಏನಿದು? ಈಗ ಇದ್ದದ್ದು ವಸ್ತುಗಳನ್ನು ಉಪಯೋಗ ಮಾಡ್ಕೊಂಡು ತಯಾರು ಮಾಡಿದ್ರು ಅಷ್ಟೇ, ಹೌದಿಲ್ಲ ರೀ? ಇದ್ದಿದ್ದ ವಸ್ತುಗಳನ್ನು ಇಟ್ಟು ಉಪಯೋಗ ಮಾಡ್ಕೊಂಡು ತಯಾರು ಮಾಡಕತ್ತಾರ, ಹೌದು. ಈಗ ಉದಾಹರಣೆ ನೋಡಿ, ವಿಕೋ ಟರ್ಮರಿ ನಾವು ಈಗ ಪೇಸ್ಟ್ ಒಂದು ಕ್ರೀಮ್ ಹಚ್ಕೋತೇವೆ ಅಂದ್ಕೊಂಡು ಅದ್ರಾಗ ಏನಂತ ಅರಿಶಿನ ಇರ್ತತಾರ, ಹೌದು, ಟರ್ಮರಿಕ್ ಅರಿಶಿನದ ತಯಾರು ಮಾಡಿರ್ತಾರೆ, ಶ್ರೀಗಂಧ ಇರ್ತೈತಿ. ಇದನ್ನು ಬಿಟ್ಟು ಮತ್ತೊಂದು ಏನಾರ ಹಾಕ್ತಾರೇನ? ಅದು ಬಾಳಿಕೆ ಬರುವಂಥವನ್ನ ಕೆಮಿಕಲ್ ಕೂಡಿಸ್ತಾರೆ ಅಷ್ಟೆ, ಹೌದಿಲ್ಲ ರೀ? ಅದಕ್ಕೆ ಹಿಂಗೆ ಈ ಸೃಷ್ಟಿಯ ಅಂಶಗಳನ್ನು ತೊಗೊಂಡಷ್ಟು ನಾವು ಇದು ಮಾಡಕತ್ತಿದ್ದೀವಿ ಅನ್ನುವಂಥ ವಿಚಾರವನ್ನು.